Hi guys, welcome back to my channel, Soundarya YouTube channel. Mummy ಸೊಪ್ಪು ಮತ್ತು ಬೆಳ್ಳುಳ್ಳಿ ಈರುಳ್ಳಿ ತೊಗೊಂಡು ಬಂದಿದ್ದರು. ಆ ಸೊಪ್ಪನ್ನೆಲ್ಲ ಸೋಸಿ ಈರುಳ್ಳಿ ಬೆಳ್ಳುಳ್ಳಿನೆಲ್ಲ ಫ್ರಿಜ್ಜಲ್ಲಿ ಸಪ್ರೇಟಾಗಿ ಒಂದು ಡ್ರಾ ಕೊಟ್ಟಿರ್ತಾರಲ್ವ, ಅಲ್ಲಿ ಎತ್ತಿಡ್ತಿದ್ದೀನಿ. ನನಗೆ ಸೊಪ್ಪನ್ನೆಲ್ಲ ನೀಟಾಗಿ ಸೋಸಿ ಒಂದು ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಎತ್ತಿಡೋಕ್ಕೆ ಇಷ್ಟ. ಯಾಕಂದರೆ ಒಂದೇ ಸಲ ಎಲ್ಲ ಸೊಪ್ಪನ್ನು ಸೋಸಿಟ್ಬಿಟ್ರೆ ಅಡುಗೆ ಮಾಡುವಾಗ ಸೊಪ್ಪು ಸೋಸಬೇಕು ಅನ್ನೋ ಟೆನ್ಷನ್ ಇರಲ್ಲ ಅಲ್ವಾ, ಅದಕ್ಕೆ ಆವಾಗ ಆರಾಮಾಗಿ ಬೇಗನೆ ಅಡುಗೆ ಮಾಡ್ಕೋಬೋದು ಅಂತ, ಜೊತೆಗೆ ಟೈಮ್ ಕೂಡ ಸೇವ್ ಆಗುತ್ತೆ ಅಂತ ಅಷ್ಟೇ. ಮತ್ತು ನನ್ನ ಪ್ಲ್ಯಾನ್ ಇದ್ದಿದ್ದು ಏನು ಗೊತ್ತಾ ಗಾಯ್ಸ್, ಒಂದು ವಾರಕ್ಕೆ ಆಗೋಷ್ಟು ಈರುಳ್ಳಿ ಸಿಪ್ಪೆನೆಲ್ಲ ತೆಗೆದು ಒಂದು ಏರ್ ಕಂಟೈನರ್ ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೆ. ಜೊತೆಗೆ ಬೆಳ್ಳುಳ್ಳಿನೂ ಕೂಡ ಹಾಗೆ ಒಂದು ವಾರಕ್ಕಾಗೋಷ್ಟು ಸುಲಿದು ಸ್ಟೋರ್ ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಮಮ್ಮಿ ಬೇಡ ಅಂದರು, ಯಾಕಂದರೆ ಅವನ್ನೆಲ್ಲ ಎತ್ತಿಡೋಕ್ಕೆ ಬಾಕ್ಸ್ ಇರಲಿಲ್ಲ, ಅದಕ್ಕೆ ನಾನು ಸುಮ್ಮನೆ ಆದೆ. ಬಟ್ ನಾನು ನಿಮಗೆ ಒಂದು ಟಿಪ್ಸ್ ಹೇಳ್ತಿದ್ದೀನಿ ಗಾಯ್ಸ್, ನಿಮಗೆ ಅಡುಗೆ ಬೇಗ ಆಗಬೇಕು ಮತ್ತು ಟೈಮ್ ಸೇವ್ ಮಾಡ್ಕೋಬೇಕು ಅಂತ ಯೋಚಿಸ್ತಿದ್ರೆ ಈ ಥರ ಸೊಪ್ಪುಗಳನ್ನೆಲ್ಲ ಒಂದ್ಸಲಿ ಸೋಸಿ ಎತ್ತಿಟ್ಕೊಂಡ್ಬಿಡಿ. ಮತ್ತು ಒಂದು ವಾರಕ್ಕಾಗೋಷ್ಟು ಈರುಳ್ಳಿ ಬೆಳ್ಳುಳ್ಳಿನ ಸುಲಿದು ಒಂದು ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನೀವೇನಾದರೂ ಅಡುಗೆಗೆ ಜಾಸ್ತಿ ಹುಣಸೆ ಹಣ್ಣನ್ನು ಯೂಸ್ ಮಾಡ್ತೀರಾ ಅಂತ ಅಂದರೆ ಆದಷ್ಟು ಹುಣಸೆ ಹಣ್ಣನ್ನು ನೀಟಾಗಿ ವಾಶ್ ಮಾಡಿ ಒಂದು ಪಾತ್ರೆಯಲ್ಲಿ ನೆನೆ ಹಾಕಿ ಅದು ನೆಂದಾದ್ಮೇಲೆ ಲಿಕ್ವಿಡ್ ಥರ ಮಾಡಿಕೊಂಡು ಒಂದು ವಾಟರ್ ಬಾಟಲ್ನಲ್ಲಿ ಎತ್ತಿಟ್ಕೊಳ್ಳಿ. ಆವಾಗ ಆರಾಮಾಗಿ ನೀವು ಅಡುಗೆಗೆ ಈಸಿಯಾಗಿ ಯೂಸ್ ಮಾಡ್ಕೋಬೋದು. ಆದಷ್ಟು ಈ ಥರ ಇನ್ನೂ ಯಾವ್ಯಾವ ಸೊಪ್ಪುಗಳನ್ನ, ತರಕಾರಿಗಳ್ನ, ಕಾಳುಗಳನ್ನ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೋ ಅವನ್ನೆಲ್ಲ ಮುಂಚೆನೇ ಈ ಥರ ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ಆವಾಗ ಯಾವುದೇ ಥರದ ಅಡುಗೆ ಆಗಲಿ ತುಂಬ ಬೇಗನೆ ಮಾಡಿಬಿಡ್ಬೋದು. ಜೊತೆಗೆ ಪ್ರತಿ ಸಲ ಎಲ್ಲ ಕೆಲಸಕ್ಕೆ ಏನು ಟೈಮ್ ಕೊಡ್ತಿದ್ವಲ್ಲ, ಆ ಟೈಮ್ ಕೂಡ ಸೇವ್ ಆಗುತ್ತೆ. ಆ ಸೇವ್ ಆದ ಟೈಮ್ನಲ್ಲಿ ನೀವು ಬೇರೆ ಯಾವುದಾದ್ರೂ ಕೆಲಸ ಮಾಡ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಆ್ಯಕ್ಟಿವಿಟೀಸ್ನಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೋಬೋದು, ಇಲ್ಲ ನಿಮಗೆ ಅಂತಲೇ ಟೈಮ್ ಕೊಡ್ಕೋಬೋದು, ಒಂದಷ್ಟು ಕಾಲ ರೆಸ್ಟ್ ಮಾಡ್ಬೋದು. ಸೊ ಈ ಥರ ಟೈಮ್ನ ಸೇವ್ ಮಾಡಿಕೊಂಡು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಮನೇಲಿರೋಂತಹ ಎಲ್ಲರ ಆರೋಗ್ಯನ ನೋಡ್ಕೊಳ್ಳೋಂಥ ನಾವು ನಮ್ಮ ಆರೋಗ್ಯದ ಮೇಲೆ ಸ್ವಲ್ಪ ಆದರೂ ಕೇರ್ ತಗೊಳ್ಳೋದು ಒಳ್ಳೆಯದು ಅಲ್ವಾ? ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ.
Hi guys, welcome back to my channel Soundarya YouTube channel. ಇವಾಗ ಟೈಮ್ ಬಂದು 1 o'clock ಆಗಿದೆ. ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ತಿಂಡಿ ಆಗಿಲ್ಲ, ಬಟ್ ಸ್ಪೆಷಲ್ ಅಡುಗೆ ಮಾಡ್ತಾ ಇದ್ದಾರೆ ನನಗೋಸ್ಕರ. ಅದೇನು ಅಂತ ಮಮ್ಮಿ ಬಾಯಿಂದಲೇ ಕೇಳೋಣ ಬನ್ನಿ. ಮಮ್ಮಿ, ಏನು ಅಡುಗೆ ಮಾಡ್ತೀರಾ ನನಗೋಸ್ಕರ ಸ್ಪೆಷಲ್ ಆಗಿ ಹೇಳಿ.
ಓ, ಚಿಕನ್ ಗ್ರೀನ್ ಚಿಲ್ಲಿ ಮಾಡೋಣ ಅಂತ ಹೋಗ್ಬಿಟ್ಟು ಅದೇನಾಗಿದೆ ಅಂದರೆ ಪೆಪ್ಪರ್ ಚಿಕನ್ ಆಗ್ತಾ ಇದೆ.
ಯಾಕೆ?
ಗ್ರೀನ್ ಚಿಲ್ಲಿ ಮಾಡೋದಕ್ಕೆ ಹೋಗಿ ಪೆಪ್ಪರ್ ಚಿಕನ್ ಥರ ಆಗ್ತಾ ಇದೆ.
ಹಾಂ, ಯಾಕೆ?
ಏನಕ್ಕೆ ಅಂತಂದರೆ ಕರೆಂಟ್ ಹೋಗ್ಬಿಡ್ತು, ಎಲ್ಲ ಜೋಡಿಸಿಟ್ಟು ಮಿಕ್ಸಿಗೆ ಹಾಕೋಣ ಅಂತ ಇದ್ದೆ, ಅಷ್ಟೊತ್ತಿಗೆ ಕರೆಂಟ್ ಹೋಗ್ಬಿಡ್ತು.
ಗ್ರೀನ್ ಚಿಲ್ಲಿಗೆ ಮಿಕ್ಸಿಗೆ ಹಾಕೇ ಮಾಡಬೇಕು, ಚೆನ್ನಾಗಿರಲ್ಲ.
ಹಂಗಾಗಿ ಇವಾಗ ನಾನು ಅದನ್ನೆಲ್ಲ ಹೆಚ್ಕೊಂಡ್ಬಿಟ್ಟು ಮಾಡ್ತಾ ಇದ್ದೀನಿ.
ಎಚ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ.
ನೋಡೋಣ, ಟ್ರೈ ಮಾಡೋಣ. ಒಟ್ಟು ಏನೋ ಚೆನ್ನಾಗಿರ್ಬೇಕು, ಒಟ್ಟು ಊಟ ಮಾಡೋಕ್ಕೆ ಚೆನ್ನಾಗಿರ್ಬೇಕು, ರುಚಿಯಾಗಿರಬೇಕು ಅಷ್ಟೇ ಇಲ್ಲಿ ಮೇನ್ ಇಂಪಾರ್ಟೆಂಟ್.
ಮಮ್ಮಿ ಹೇರ್ ಸ್ಟೈಲ್ ನಿಮ್ಗೆ ಇಷ್ಟ ಆದರೆ ಕಾಪಿ ಮಾಡಿ. ಮಮ್ಮಿ ಹೇರ್ ಸ್ಟೈಲ್ ನಿಮ್ಗೆ ಇಷ್ಟ ಆದರೆ ಕಾಪಿ ಮಾಡಿ. ಚೆನ್ನಾಗಿದೆ ಹೇರ್ ಸ್ಟೈಲ್.
ಹೊರಗಡೆ ಬಿಸಿಲು ಇದೆ, ಮಳೆನೂ ಬರ್ತಾ ಇದೆ ಗೈಸ್. ಹಾಂ ನೋಡಿ, ಹಾಂ ಒಂದೆರಡು ಹನಿ ಬಿತ್ತಪ್ಪ ನೋಡಿ, ಇದೆಲ್ಲ ನೆಂದೈತೆ. ಆದರೆ ಬಿಸಿಲು ಇದೆ, ಮಳೆನೂ ಬರ್ತಾ ಇದೆ. ಇನ್ನು ಬಟ್ಟೆ ಇದ್ದಾವೆ, ಮಡಚಿಡಬೇಕು. ತಿಂಡಿ ತಿಂದು ಆಮೇಲೆ ಮಡಚಿಡ್ತೀನಿ.
ಮಮ್ಮಿ ನನಗೋಸ್ಕರ ನನಗಿಷ್ಟವಾದ ಗ್ರೀನ್ ಚಿಲ್ಲಿ ಚಿಕನ್ ಮಾಡ್ತಿದ್ದಾರೆ. ಅದಕ್ಕೆ ಮಿಕ್ಸಿಗೆ ಹಾಕ್ಕೋಬೇಕಿತ್ತು, ಬಟ್ ಕರೆಂಟ್ ಹೋಗ್ಬಿಡ್ತು. ಇನ್ನೇನು ಕರೆಂಟ್ನ ನೆಚ್ಕೊಂಡು ಕೂತ್ಕೊಂಡ್ರೆ ಇವತ್ತು ಅಡುಗೆ ಆಗಲ್ಲ ಅಂತ ಮಿಕ್ಸಿಗೆ ಹಾಕ್ಕೋಬೇಕಿದ್ದ ಐಟಮ್ಸ್ ಏನಿದಾವಲ್ಲ ಅವನ್ನೆಲ್ಲ ಹಾಗೆ ಪುಟ್ ಪುಟ್ಟದಾಗಿ ಹೆಚ್ಚಿಬಿಟ್ಟು ಅಡುಗೆ ಮಾಡ್ತಿದ್ದಾರೆ. ಮಮ್ಮಿ ಅಡುಗೆ ಮಾಡೋಷ್ಟರಲ್ಲಿ ಬೇಗ ಬೇಗ ಬಟ್ಟೆ ಮಡಚಿಟ್ಬಿಡೋಣ ಅಂತ ಮಡಚಿಡ್ತಿದ್ದೀನಿ. ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗ್. ಇವತ್ತು ನಾನು ಹೇಳಿದಂತಹ ಕಿಚನ್ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದರೆ ಈ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ don't forget to like, share, comment and subscribe to my channel.